ಹಾಗಾದ್ರೆ ಕರ್ನಾಟಕದಲ್ಲಿ ನಿರ್ಮಾಣ ಆಗಬೇಕಾಗಿತ್ತಾ ಈ AI hub? ನಾವು ಒಂದ್ ಕಡೆ ಆಂಧ್ರಕ್ಕೆ ಬಂದಿದೆ, ಭಾರತಕ್ಕೆ ಖುಷಿ ವಿಚಾರ ಅಂತ ಹೇಳ್ತೀವಿ. ಕರ್ನಾಟಕದಲ್ಲಿ ನಿರ್ಮಾಣ ಆಗಬೇಕಾಗಿತ್ತಾ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಯಾಕಂತಂದ್ರೆ ಈ ಕರ್ನಾಟಕದಿಂದ ಆಂಧ್ರಗೆ ಈ AI hub shift ಆಯ್ತಾ? ರಾಜ್ಯ ಸರ್ಕಾರದ ವಿರುದ್ಧ ಜೆಡಿಎಸ್ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಕಾರಣ ಏನಿದ್ದಿರಬಹುದು? ರಾಜ್ಯಕ್ಕೆ ಕೈ ತಪ್ಪಿದೆ ಈ ಗೂಗಲ್ ಸಂಸ್ಥೆಯ AI hub, ಆಂಧ್ರದ ಪಾಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬೆಂಗಳೂರಿಗೆ ಒಂಥರ ಗ್ರಹಣ ಹಿಡ್ದಂಗ ಆಗ್ಬಿಟ್ಟಿದೆ. ಪ್ರಿಯಾಂಕ್ ಖರ್ಗೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಹಾಗಾಗಿ AI hub ಕರ್ನಾಟಕಕ್ಕೆ ಬರೋ ಬದಲು ಪಕ್ಕದ ಆಂಧ್ರಕ್ಕೆ ಹೋಗಿದೆ ಅಂತ ಟೀಕೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವೈಫಲ್ಯವೇ ಇದಕ್ಕೆ ಕಾರಣ ಅಂತೇಳಿ ಜೆಡಿಎಸ್ ಇದೀಗ ವಾಗ್ದಾಳಿಯನ್ನ ಮಾಡಲಾಗ್ತಾ ಇದೆ. ಕುರ್ಚಿ ಕಿತ್ತಾಟದಲ್ಲಿ ಉದ್ಯಮ ಕೈತಪ್ಪಿ ನೆರೆ ಆಂಧ್ರದ ಪಾಲಾಗಿದೆ. ಇದು ಸರ್ಕಾರದ ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿ ಎಂದಿದ್ದಾರೆ ಶ್ರೀರಾಮುಲು. ಕರ್ನಾಟಕದ ನಷ್ಟ ಆಂಧ್ರದ ಲಾಭ ಅಂದಿದ್ದಾರೆ ಸಂಸದ ಸುಧಾಕರ್. ಕರ್ನಾಟಕದಲ್ಲಿ ನಿರ್ಮಾಣ ಆಗಬೇಕಾಗಿತ್ತು AI hub ಅಂತ ಹೇಳಲಾಗ್ತಾ ಇದೆ. ಇದೀಗ ಆಂಧ್ರಕ್ಕೆ ಶಿಫ್ಟ್ ಆಗಿರೋದ್ರಿಂದ ಜೆಡಿಎಸ್ ಬಿಜೆಪಿ ಅವರು ಇದೀಗ ವಾಗ್ದಾಳಿ ನಡೆಸ್ತಾ ಇದ್ದಾರೆ ರಾಜ್ಯ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ವಿರುದ್ಧವಾಗಿ. ಸರ್ಕಾರದ ನಿರ್ಲಕ್ಷ್ಯವೇ ಇದು ಕೈ ತಪ್ಪೋದಕ್ಕೆ ಕಾರಣ. AI hub ಇಲ್ಲಿ ನಿರ್ಮಾಣ ಆಗಬೇಕಾಗಿತ್ತು. ಇಲ್ಲಿ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯದಿಂದ ಹಿಡಿದು ಎಲ್ಲಾ ಫೆಸಿಲಿಟೀಸ್ ಕೂಡ ಇತ್ತು. ಆದ್ರೆ ಕರ್ನಾಟಕದ ಮೇಲೆ ಕಣ್ಣಿಟ್ಟಿದ್ದವರು ಪಕ್ಕದ ಆಂಧ್ರಕ್ಕೆ ಹೋಗಿದ್ದಾರೆ ಅಂತಂದ್ರೆ ನಮ್ಮ ರಾಜ್ಯದಲ್ಲಿರುವಂತಹ ರಾಜಕಾರಣಿಗಳು, ಕಾಂಗ್ರೆಸ್ ನೇತೃತ್ವದ ಯಾವುದೇ ಸಚಿವರುಗಳಾಗಿರ್ಬೋದು, ಇದಕ್ಕೆ ಗಮನ ವಹಿಸಿಲ್ಲ. ಅದರಲ್ಲೂ ಪ್ರಿಯಾಂಕ್ ಖರ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹಂಗಾಗಿ ಪಕ್ಕದ ರಾಜ್ಯಕ್ಕೆ ಹೋಗಿ ಸೇರಿದೆ ಅಂತ ಟೀಕೆ ಮಾಡ್ತಿದ್ದಾರೆ.